Kelonave speech ಚಾನೆಲ್ನಲ್ಲಿ ಎಲ್ಲರಿಗೂ ಮಮತಾ ಸುವರ್ಣ ಮಾಡುವ ಪ್ರೀತಿಯ ನಮನಗಳು. ಬಂಧುಗಳೇ, ಎಲ್ಲ ಶಾಲಾ ಕಾಲೇಜುಗಳಲ್ಲಿ ವಿದ್ಯಾರ್ಥಿಗಳಿಗೆ ಪರೀಕ್ಷಾ ಸಮಯ ಸಮೀಪಿಸುತ್ತಿದೆ. ಈ ಸಂದರ್ಭದಲ್ಲಿ ಮನೆ ಹಾಗೂ ಶಾಲೆಯ ಪರಿಸರ ಹೇಗಿರುತ್ತದೆ? ಅದಂತೂ ಯುದ್ಧದ ಮೈದಾನದಂತಿರುತ್ತದಲ್ವೇ? ಭಯ, ಗಾಬರಿ, ಆತಂಕ ಹುಟ್ಟಿಸುವಂತಹದ್ದು. ಶಾಲಾ ಕಾಲೇಜಿನಲ್ಲಿ ಆಟದ ಅವಧಿಗಳೆಲ್ಲ ಗಣಿತ ಶಿಕ್ಷಕರ ಪಾಲಾದರೆ ಮನೆಯಲ್ಲಿ ಟಿವಿ ರಿಮೋಟನ್ನು ಅಮ್ಮ ತೆಗೆದಿರಿಸ್ತಾರೆ. ಮೊಬೈಲ್ ಮುಟ್ಟುವಂತಿಲ್ಲ, ಹೊರಗೆ ಆಟವಾಡಲು ಹೋಗುವಂತಿಲ್ಲ. ಒಟ್ಟಾರೆ ಓದು ಓದು ಓದು. ಬಂಧುಗಳೇ, ನಾವು ಹಿರಿಯರು ನಿರ್ಮಿಸುವ ಈ ವಾತಾವರಣವೇ ಮಕ್ಕಳಲ್ಲಿ ಪರೀಕ್ಷಾ ಭಯ ಹುಟ್ಟಲು ಮುಖ್ಯ ಕಾರಣ. ನಿಜ ಏನಂದ್ರೆ ಪರೀಕ್ಷೆಗಳು ಯಾವತ್ತೂ ಭಯ ಹುಟ್ಟಿಸುವುದಿಲ್ಲ. ಭಯ ಹುಟ್ಟುವುದು ಮಗುವಿನ ಮನಸ್ಸಿನಲ್ಲಿ. ಹಾಗಾದರೆ ಈ ಪರೀಕ್ಷಾ ಭಯಕ್ಕಿರುವ ಕಾರಣವಾದರೂ ಏನು ಅಂತ ನೋಡಿದರೆ ಪರೀಕ್ಷೆಗೆ ಸೂಕ್ತ ತಯಾರಿ ಇಲ್ಲದಿರುವುದೇ ಆಗಿದೆ. ನಾವು ಸರಿಯಾಗಿ ಓದದೇ ಹೋದಾಗ, ಓದಿದ್ದು ಅರ್ಥವಾಗದೇ ಇದ್ದಾಗ, ಓದಿದ್ದನ್ನು ಬರೆಯಲು ಅಭ್ಯಾಸ ಮಾಡದಿದ್ದಾಗ, ಜೊತೆಗೆ ಅಸಾಧ್ಯವಾದುದನ್ನು ಪಡೆಯುವ ಗುರಿ ಹಾಕಿಕೊಂಡಾಗಲೂ ಪರೀಕ್ಷಾ ಭಯ ಕಾಡುತ್ತದೆ. ಮಾತ್ರವಲ್ಲದೆ ಹಿರಿಯರ ಒತ್ತಡವೂ ಕೂಡ ಮಕ್ಕಳಲ್ಲಿ ಪರೀಕ್ಷಾ ಭಯಕ್ಕೆ ಅತಿ ಮುಖ್ಯ ಕಾರಣ. ಆದರೆ ಮಕ್ಕಳೇ, ನೆನಪಿರಲಿ, ಅಯ್ಯೋ ಪರೀಕ್ಷೆ ಅಂತ ಭಯಪಟ್ಟರೆ ಪರೀಕ್ಷೆ ಸುಲಭವಾಗುತ್ತಾ? ಖಂಡಿತ ಇಲ್ಲ. ಬದಲಾಗಿ ನಿದ್ರೆ ಬರೋದಿಲ್ಲ, ವಿಪರೀತ ಬೆವರುವುದು, ಜ್ವರ, ತಲೆನೋವು, ಅಜೀರ್ಣ, ಹೀಗೆ ನಾನಾ ರೀತಿಯ ಆರೋಗ್ಯ ಸಮಸ್ಯೆಗಳು ಹುಟ್ಟಿಕೊಳ್ಳುತ್ತವೆ. ಓದುವ ಆಸೆ, ಓದುವ ವೇಗ ಎರಡೂ ಕಡಿಮೆಯಾಗ್ತಾ ಹೋಗ್ತದೆ. ಬಂಧುಗಳೇ, ಎಷ್ಟೋ ಬಾರಿ ನಾವು ಹಿರಿಯರು ಹೇಳ್ತೇವೆ, ಈಗೀಗ ಮಕ್ಕಳಿಗೆ ಪರೀಕ್ಷೆ ಅಂದರೆ ಭಯನೇ ಇಲ್ಲ ಅಂತ. ಅದರರ್ಥ ಓದುವ ಜವಾಬ್ದಾರಿನೇ ಇಲ್ಲ ಎಂದು. ಇದು ಒಂದು ವಿಪರೀತ ಆದರೆ ಇನ್ನು ಓದಿನ ಬಗ್ಗೆ ಅತೀ ಭಯಪಟ್ಟು ಒದ್ದಾಡುವವರು ಇನ್ನೊಂದು ವಿಪರೀತ. ಬನ್ನಿ, ಇಂದಿನ ವಿಡಿಯೋದಲ್ಲಿ ಪರೀಕ್ಷಾ ಭಯವನ್ನು ಹೋಗಲಾಡಿಸಲು ಐದು ಉಪಾಯಗಳನ್ನು ತಿಳಿಯೋಣ. ಮೊದಲನೆಯದಾಗಿ ಸೂಕ್ತ ತಯಾರಿ. ಅಂದರೆ ಒಂದು ಟೈಮ್ ಟೇಬಲ್ ಹಾಕ್ಕೊಂಡು ಪ್ರತಿದಿನ ಯಾವ ಸಮಯದಲ್ಲಿ ಯಾವ ವಿಷಯವನ್ನು ಓದೋದು ಅಂತ ಮೊದಲೇ ಯೋಜನೆ ಹಾಕಿಕೊಳ್ಳಿ. ಓದಿದ್ದನ್ನು ಬರೆದು ಕಲಿಯಿರಿ. ಬರೆಯುವಾಗ ತಪ್ಪಾದರೆ ಮತ್ತೆ ಓದಿ. ತಪ್ಪಿಲ್ಲದೆ ಬರೆಯುವವರೆಗೆ ಪ್ರಯತ್ನಿಸಿ. ಮಂಗನಂತೆ ಆಚೀಚೆ ಓಡುವ ಮನಸ್ಸನ್ನು ಓದಿನಲ್ಲಿ ಕೇಂದ್ರೀಕರಿಸಿ. ಎರಡನೆಯ ಉಪಾಯ ಅಂದರೆ ಮರೆವಿಗೆ ಮದ್ದು. ಸಾಮಾನ್ಯವಾಗಿ ಮಕ್ಕಳು ಹೇಳುವ ಒಂದು ಮಾತಂದ್ರೆ, ಎಲ್ಲ ಓದಿದ್ದೆ, ಆದರೆ ಪರೀಕ್ಷೆ ಬರೆಯುವಾಗ ಮರ್ತೇ ಹೋಯಿತು ಅಂತ. ಇದನ್ನು ತಪ್ಪಿಸಲು ಇರುವ ಸುಲಭ ಉಪಾಯ ಅಂದರೆ, ಮಕ್ಕಳೇ, ನೀವು ಏನನ್ನೇ ಓದಿ ಬರೆದು ಕಲಿತರೂ ಅದನ್ನು ನಿಮ್ಮ ಸಹಪಾಠಿಗಳೊಂದಿಗೆ ಹಂಚಿಕೊಳ್ಳಿ. ಇಬ್ಬರು, ಮೂವರು ಅಥವಾ ನಾಲ್ಕೈದು ಜನರ ತಂಡಗಳನ್ನು ಮಾಡಿಕೊಳ್ಳಬಹುದು. ಒಬ್ಬೊಬ್ಬರು ಒಂದೊಂದು ವಿಷಯ ಕಲಿತು ಶಿಕ್ಷಕರ ರೀತಿಯಲ್ಲಿ ಇನ್ನೊಬ್ಬರಿಗೆ ಕಲಿಸುವ ಪರಿಪಾಠವನ್ನು ಬೆಳೆಸಿಕೊಳ್ಳಿ. ಖಂಡಿತವಾಗಿಯೂ ನೀವು ಇನ್ನೊಬ್ಬರಿಗೆ ಕಲಿಸಿದ ಪಾಠ ನಿಮಗೆ ಮರೆಯುವುದಿಲ್ಲ. ಜೊತೆಗೆ ರಿವಿಷನ್ ಹೆಲ್ಪ್ಸ್ ಟು ರಿಕಾಲ್ ಅನ್ನುವುದು ಕೂಡ ಸತ್ಯ. ಇನ್ನು ಮೂರನೆಯ ಉಪಾಯ ಅಂದರೆ ಓದಿನ ನಡುವಿನ ವಿರಾಮ. ಪ್ರತಿ ನಲವತ್ತೈದು ನಿಮಿಷಗಳ ಸತತ ಓದಿನ ನಂತರ ಕನಿಷ್ಠ ಪಕ್ಷ ಐದು ನಿಮಿಷಗಳ ವಿರಾಮವನ್ನಾದರೂ ತೆಗೆದುಕೊಳ್ಳಲೇಬೇಕು. ಆದರೆ ಆ ಸಮಯದಲ್ಲಿ ತಪ್ಪಿಯೂ ಮೊಬೈಲ್ ಆಗಲಿ ಟಿವಿಯನ್ನಾಗಲಿ ನೋಡಬೇಡಿ. ಸುಮ್ಮನೆ ಕಣ್ಣು ಮುಚ್ಚಿ ಕುಳಿತುಕೊಳ್ಳಿ ಅಥವಾ ಹೊರಗಡೆ ಅಡ್ಡಾಡಿ ಬನ್ನಿ. ದೂರದ ಮರಗಿಡಗಳ ಹಸಿರನ್ನು ನೋಡಿದಲ್ಲಿ ಸುಸ್ತಾದ ಕಣ್ಣಿಗೂ ಮನಸ್ಸಿಗೂ ಮುದವಾಗುತ್ತದೆ. ಪರೀಕ್ಷೆ ಹತ್ರ ಬಂತು ಅಂತ ಆಟೋಟವಾಗಲಿ ದೈಹಿಕ ವ್ಯಾಯಾಮವಾಗಲಿ ಯಾವುದನ್ನೇ ಆದರೂ ಸಂಪೂರ್ಣವಾಗಿ ತ್ಯಜಿಸಬಾರದು.
ಈ ನಿಟ್ಟಿನಲ್ಲಿ ಧ್ಯಾನ ಓದಿಗೆ ಹಾಗೂ ಏಕಾಗ್ರತೆಗೆ ತುಂಬ ಸಹಕಾರಿ. ಜೊತೆಗೆ ಪೌಷ್ಟಿಕ ಆಹಾರವನ್ನೇ ಸೇವಿಸಿ, ಜಂಕ್ ಫುಡ್ ಖಂಡಿತ ಬೇಡ. ನಾಲ್ಕನೆಯ ಉಪಾಯ ಅಂದರೆ ಸಾಮರ್ಥ್ಯಕ್ಕೆ ಅನುಗುಣವಾದ ಗುರಿ ಇರಲಿ. ಹೇಗೆ ಓಟದ ಸ್ಪರ್ಧೆಯಲ್ಲಿ ಎಲ್ಲರೂ ಮೊದಲಿಗರಾಗಲು ಸಾಧ್ಯವಿಲ್ಲವೋ, ಪರೀಕ್ಷೆಯಲ್ಲೂ ಅಷ್ಟೇ ಅವರವರ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಅಂಕ ಪಡೆಯಬಹುದು. ಆದ್ದರಿಂದ ಮಕ್ಕಳೇ, ನಿಮ್ಮ ಗುರಿಯನ್ನು ನೀವೇ ನಿಗದಿಪಡಿಸಿಕೊಂಡು ತಯಾರಿ ನಡೆಸಿ. ಮನೆಯವರಿಗಾಗಲಿ ಶಾಲೆಯವರಿಗಾಗಲಿ ಓದೋದಲ್ಲ. ಇನ್ನು ಐದನೆಯ ಉಪಾಯ ಅತಿ ಮುಖ್ಯವಾದದ್ದು, ಒತ್ತಡ ನಿವಾರಣಾ ವ್ಯಾಯಾಮ. ಇಷ್ಟೆಲ್ಲ ಮಾಡಿಯೂ ಪರೀಕ್ಷಾ ಸಮಯದಲ್ಲಿ ಭಯ, ಆತಂಕ ಉಂಟಾದರೆ ಎರಡೂ ಕೈಗಳನ್ನು ಈ ರೀತಿಯಾಗಿ ಅದುಮುತ್ತಾ ಒತ್ತಡ ನಿವಾರಣಾ ವ್ಯಾಯಾಮ ಮಾಡಿ, ದೀರ್ಘ ಉಸಿರಾಟ ಮಾಡಿ. ನಾನು ಚೆನ್ನಾಗಿ ಓದಿದ್ದೇನೆ, ಖಂಡಿತ ಚೆನ್ನಾಗಿ ಬರೆಯುತ್ತೇನೆ ಎಂದು ನಿಮಗೆ ನೀವೇ ಹೇಳಿಕೊಳ್ಳಿ. ಮಕ್ಕಳಿಗೆ ಕೊನೆಯದಾಗಿ ಒಂದು ಕಿವಿ ಮಾತು. ಅಪ್ಪ ಅಮ್ಮ ನಿಮ್ಮನ್ನು ಪ್ರೀತಿಸುವಷ್ಟು ಈ ಜಗತ್ತಿನಲ್ಲಿ ಮತ್ಯಾರೂ ಪ್ರೀತಿಸಲು ಸಾಧ್ಯವಿಲ್ಲ. ಆದ್ದರಿಂದ ಅವರು ಓದಿನ ಬಗ್ಗೆ ಹೆಚ್ಚು ಒತ್ತಡ ಹಾಕಿದ್ರೂ ಅದನ್ನು ವಿಪರೀತವಾಗಿ ತೆಗೆದುಕೊಳ್ಳದೆ ನಿಮ್ಮ ಪ್ರಯತ್ನವನ್ನು ನೀವು ಮಾಡಿ. ಆತ್ಮವಿಶ್ವಾಸವಿರಲಿ, ಯಶಸ್ಸು ಖಂಡಿತ ಸಿಗುವುದು. ಅಂತೆಯೇ ಪೋಷಕರಿಗೊಂದು ಕಿವಿ ಮಾತು. ಮಕ್ಕಳು ಓದಲೆಂದೇ ಹುಟ್ಟಿದವರಲ್ಲ, ಬದುಕಲು ಹುಟ್ಟಿದವರು. ನೀವೆಣಿಸಿದಷ್ಟು ಅಂಕ ಅವರು ಪಡೆಯದೇ ಹೋದರೆ ಅಬ್ಬಬ್ಬ ಅಂದರೆ ಏನಾಗಬಹುದು? ನೀವೆಣಿಸಿದ ಕಾಲೇಜಲ್ಲೋ ನೀವೆಣಿಸಿದ ದಾರಿಯಲ್ಲೋ ಅವರು ಹೋಗಲು ಸಾಧ್ಯವಾಗದಿರಬಹುದು ಅಷ್ಟೇ. ಪರವಾಗಿಲ್ಲ, ಭಗವಂತ ಪ್ರತಿಯೊಬ್ಬರಿಗೂ ಅವರದ್ದೇ ಆದ ದಾರಿ ತೋರಿಸುತ್ತಾನೆ. ಆದ್ದರಿಂದ ದಯವಿಟ್ಟು ಮಕ್ಕಳಿಗೆ ಒತ್ತಡ ಹೇರಬೇಡಿ. ಇನ್ನೊಬ್ಬರೊಂದಿಗೆ ನಿಮ್ಮ ಮಕ್ಕಳನ್ನು ಹೋಲಿಸಲೇಬೇಡಿ. ಓದಿನ ವಾತಾವರಣ ಕಲ್ಪಿಸಿ ಸಾಕು, ಅವರಲ್ಲಿ ಧೈರ್ಯ ತುಂಬಿ ಸಾಕು. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಬೆಲ್ ಬಟನನ್ನು ಒತ್ತುತ್ತಾ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಧನ್ಯವಾದಗಳು.